Hubballi ಯ ಅಂಜಲಿ ಅಂಬಿಗೇರ್ ಕೊಲೆ ಆರೋಪಿ ಗಿರೀಶ ಆತನ ಭಯಂಕರ ಕ್ರಿಮಿನಲ್ ಹಿಸ್ಟ್ರಿ ಹೊಂದಿದ್ದಾರೆ. ಕೊಲೆ ಮಾಡಿ ಗೋವಾ, ಮಹಾರಾಷ್ಟ್ರ ಕಡೆ ಎಸ್ಕೇಪ್ ಆಗಲು ಸಂಚು ರೂಪಿಸಿದ್ದ. ಆತನಿಗೊಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ, ಆತನಿಗೊಂದು ಹಿಸ್ಟ್ರಿ ಇದೆ. ಅವನು ಕೊಲೆ ಮಾಡಿ ಮಹಾರಾಷ್ಟ್ರ ಕಡೆ ಎಸ್ಕೇಪ್ ಆಗಲಿಕ್ಕೆ ಸಂಚು ಮಾಡಿದ್ದ. ಗಿರೀಶ್ ಭಯಂಕರ ಹಿಸ್ಟ್ರಿಯನ್ನು ಹೊಂದಿದ್ದಾನೆ. ಅದು ಈಗ ರಿವೀಲ್ ಆಗ್ತಾ ಇದೆ. ಪದೇ ಪದೇ ಕಳ್ಳತನ ಮಾಡಿ ಸಿಕ್ಕಿಬಿದ್ದಿದ್ದ ಗಿರೀಶ್ ಇವನೊಬ್ಬ ಹ್ಯಾಬಿಚುವಲ್ ಅಫೆಂಡರ್. ಅಮ್ಮನ ಜೊತೆ ಶೋಕಿಗಾಗಿ, ಅಮ್ಮನ ಜೊತೆ ವಾಸ ಮಾಡ್ತಿದ್ದ, ಶೋಕಿಗಾಗಿ ಕಳ್ಳತನ ಮಾಡ್ತಿದ್ದ, ಶೋಕಿಗಾಗಿ ಬುಲೆಟ್ ಕಳ್ಳತನ ಮಾಡ್ತಾ ಇದ್ದ ಅಂಜಲಿಯ ಕೊಲೆ ಆರೋಪಿ ಗಿರೀಶ್ ಮನೆಗಳ್ಳತನ, ಬೈಕ್ ಕಳ್ಳತನ ಕೇಸ್ನಲ್ಲೂ ಕೂಡ ತಗಲಾಕೊಂಡಿದ್ದ. ಗಿರೀಶ್ನ 3 ಜನ ಸ್ನೇಹಿತರು ಈಗಾಗಲೇ ಜೈಲು ಪಾಲಾಗಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತಹ ಇವನ ಸ್ನೇಹಿತರು ಇದ್ದಾರೆ. ಇವನು ಕ್ರಿಮಿನಲ್, ಒಬ್ಬ ಕಳ್ಳ, ಹ್ಯಾಬಿಚುವಲ್ ಅಫೆಂಡರ್. ಏನೋ ಅಪರೂಪಕ್ಕೆ ಯಾವುದೋ ಯುವತಿಯ ಮೇಲೆ ಕೋಪಕ್ಕೋ ಪ್ರೀತಿಯ ಕಾರಣಕ್ಕೋ ಕೊಲೆ ಮಾಡಿಲ್ಲ. ಇವನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ, ಇತಿಹಾಸ ಇದೆ. ಜೊತೆಗೆ ಕಳ್ಳತನ, ಕೊಲೆ ಮಾಡಿ ತಪ್ಪಿಸಿಕೊಳ್ಳುವ ಕಲೆಗಳಲ್ಲೂ ಕೂಡ ಇವನು ಕರಗತ ಮಾಡಿಕೊಂಡಿದ್ದ. ಇದೇ ಕಾರಣಕ್ಕೆ ಕಳೆದ 15 ದಿನದಿಂದ ಮೊಬೈಲ್ ಕೂಡ ಬಳಸಿರ್ಲಿಲ್ಲ. ಮೊಬೈಲ್ ಬಳಸದೆ ಕೊಲೆ ಮಾಡಿ ಪರಾರಿಯಾಗಿದ್ದ. ಕೊನೆಗೆ ದಾವಣಗೆರೆಯಲ್ಲಿ ಪೊಲೀಸರು ಇವನನ್ನು ಲಾಕ್ ಮಾಡಿದ್ದಾರೆ.
ಆರೋಪಿಯ ಪತ್ತೆ ಕಾರ್ಯ ಕುರಿತು ನಾವು ತಂಡಗಳನ್ನ ರಚನೆ ಮಾಡಿದ್ವಿ. ಸುಮಾರು 8 ತಂಡ, ನಿನ್ನೆ ರಾತ್ರಿವರೆಗೆ 8 ತಂಡ ಬೇರೆ ಬೇರೆ ಕಡೆಯಲ್ಲಿ ನಾವು ಮಾಹಿತಿನ ಕಲೆ ಹಾಕಿ ನಾವು ತನಿಖೆ ಮಾಡ್ತಿರ್ಬೇಕಾದ್ರೆ ರೈಲ್ವೆ ಪೊಲೀಸು SP ಮತ್ತು ಅವರ ಸಿಬ್ಬಂದಿಯವರ ಮಾಹಿತಿ ಮತ್ತು ಸಹಕಾರದೊಂದಿಗೆ ಆರೋಪಿ ಗಿರೀಶ್ ಈತನನ್ನು ನಾವು ನಿನ್ನೆ 11 ಗಂಟೆ ಸುಮಾರಿಗೆ ರಾತ್ರಿ ವಶಕ್ಕೆ ಪಡ್ಕೊಂಡಿದ್ದೀವಿ. ಅವನಿಗೆ ಟ್ರೈನಿಂದ ಬಿದ್ದ ಕಾರಣ ಅವನಿಗೆ ತೀವ್ರವಾದ ತಲೆ ಮತ್ತು ಮುಖಕ್ಕೆ ಗಾಯ ಆಗಿದೆ. ಅವನಿಗೆ is in trauma care, undergoing treatment. So ಅವನಿಗೆ ದಾವಣಗೆರೆಯಿಂದ ಇಲ್ಲಿ ಕಿಮ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಶಿಫ್ಟ್ ಮಾಡಿ ಈಗ ಸದ್ಯ ಅವನು ಇನ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟಲ್ಲಿ ಇದ್ದಾನೆ. ಟ್ರೀಟ್ಮೆಂಟಿಂದ ಅವನು ಗುಣಮುಖ ಆದಮೇಲೆ ನಾವು ಮತ್ತೆ ಅವನ್ನ ಪೊಲೀಸ್ ವಶಕ್ಕೆ ಪಡ್ಕೊಂಡು ತನಿಖೆಯನ್ನು ಮುಂದುವರಿಸ್ತೀವಿ.
ಯಾಕೆ ಬಿದ್ದ ಮೇಡಮ್? ಯಾಕೆ ಬಿದ್ದ ಮೇಡಮ್? ಟ್ರೈನಿಂದ ಯಾಕೆ ಬಿದ್ದಾನೆ?
ಅದು ಟ್ರೈನಿಂದ ಹೇಗೆ ಬಿದ್ದ, ಯಾಕೆ ಬಿದ್ದ, ಅದು ಅವನು ಯಾವಾಗ ಅವನು ಸ್ಟೇಟ್ಮೆಂಟ್ ಕೊಡೋಕ್ಕೆ ಅವನು ಒಂದು ಸ್ಥಿತಿಗೆ ಬರ್ತಾನೆ ಅವನೇ ಹೇಳಬೇಕಾಗಿದೆ ನಮಗೆ. ಮತ್ತೆ ಅದು ಬೇರೆ ಬೇರೆ ಆ್ಯಂಗಲಿಂದನೂ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಈಗ ಜಸ್ಟ್ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಇವತ್ತು ಬೆಳಗಿನ ಜಾವ ಅವನಿಗೆ ನಾವು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಇನ್ನು ನಾನು ಹೇಳಿದ ಹಾಗೆ ಅವನು ಟ್ರೀಟ್ಮೆಂಟಲ್ಲಿ ಇರೋದ್ರಿಂದ, ತೀವ್ರ ಗಾಯ ಆಗಿರೋದ್ರಿಂದ ಅವನು ಸ್ಟೇಟ್ಮೆಂಟ್ ಕೊಡುವ ಸ್ಥಿತಿಯಲ್ಲಿಲ್ಲ ಪ್ರಸ್ತುತ. ಅವನು ಹೆಡ್ ನಮಗೂ ಇವೆಲ್ಲ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಬಟ್ ಯಾವುದೊಂದನ್ನು ನಾವು ತನಿಖೆ ಮಾಡದೆ, ಪರಿಶೀಲನೆ ಮಾಡದೆ, ಪುರಾವೆ ಇಲ್ಲದೆ ನಾವು ನಮಗೆ ಹೇಳಕ್ಕಾಗೋದಿಲ್ಲ. ಬಟ್ ನೀವು ಹೇಳಿದ ಪ್ರತಿಯೊಂದು ಅಂಶ ನಮ್ಮ ಗಮನದಲ್ಲೂ ಇದೆ. ಅದರ ಬಗ್ಗೆ ಎಲ್ಲಾನು ನಾವು ತನಿಖೆ ಮಾಡ್ತೀವಿ. ಈಗ ಸದ್ಯ ಈಗ 4:30 ಸುಮಾರಿಗೆ ಅವನು ನಮ್ಮ ಕಸ್ಟಡಿಗೆ ಬಂದಿದ್ದಾನೆ. ಟ್ರೀಟ್ಮೆಂಟ್ ಆಗಿ ಅವನು ಸ್ಟೇಟ್ಮೆಂಟ್ ಕೊಡೋ ಸ್ಥಿತಿಗೆ ಬಂದ ಮೇಲೆ ನಾವು ಏನು ತನಿಖೆಯನ್ನ ಕೈಗೊಂಡಿದ್ದೀವಿ, ಇನ್ನ ಚುರುಕುಗೊಳಿಸಿ ಇನ್ನಷ್ಟು ಮಾಹಿತಿ ನಮಗೆ ಏನ್ ತಿಳಿದು ಬರುತ್ತೆ ತಮ್ಮೆಲ್ಲರ ಜೊತೆ ಹಂಚ್ಕೊಳ್ತೀವಿ. ಅವನು ಟ್ರೈನ್ ಇಂದ ಬಿದ್ದ ಅಂತ ಹೇಳಿ ರೈಲ್ವೆ ಪೊಲೀಸರು ಅವನಿಗೆ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡಿರ್ತಾರೆ. ಅದು ಯಾವ ಕಾರಣಕ್ಕಾಗಿ ಬಿದ್ದ, ಹೇಗೆ ಆಯ್ತು ಅದು ಇನ್ಸಿಡೆಂಟು, ಅವರು ತನಿಖೆ ಮಾಡೋದಿದೆ. ನಾವು ಸಹ ತನಿಖೆಯಲ್ಲಿ ಆ ಅಂಶಗಳನ್ನ ಪರಿಶೀಲಿಸ್ತೀವಿ.
ಮೇಡಮ್, ಯಾವ ಟ್ರೈನ್ ಮೇಡಮ್ ಅದು? ಯಾವ ಟ್ರೈನ್?
ಅವೆಲ್ಲ ಅವನು ಮೈಸೂರು ಇಂದ ಅವನ ಪ್ರೈಮರಿಯಾಗಿ ನಮಗೆ ಕೇಳಿಬರುವ, ನಮಗೆ ತಿಳಿದು ಬಂದಿರೋ ಮಾಹಿತಿ, ಅವನು ಗೋವಾ, ಮಹಾರಾಷ್ಟ್ರ ಕಡೆ ಹೋಗಿ.